Hi friends, welcome to my YouTube channel. ಎಲ್ಲರೂ ಹೇಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ನಾನು ಏನು ಮಾಡ್ತಾಯಿದ್ದೀನಿ ಅಂದರೆ ಅಡುಗೆ ಮನೆಯಲ್ಲಿದ್ದೀನಿ. ಏನು ಅಂದರೆ ಉದ್ದಿನ ವಡೆ ಮಾಡೋಣ ಅಂತ. ಇದು second time second time recipe ಮಾಡ್ತಾಯಿರೋದು. ಇದು ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ. ಬನ್ನಿ ಯಾವ ಥರ ಮಾಡಿದೆ ಅಂತಲೂ ನಿಮಗೆ ತೋರಿಸ್ತೀನಿ, ಮಾಡಿ ತೋರಿಸ್ತೀನಿ ನೋಡಿ. ಇದು ಉದ್ದಿನಬೇಳೆ ನೆನೆಸಿರೋದು. ಒಂದು ಪಾವು ಉದ್ದಿನ ಬೇಳೆಗೆ ಒಂದು ಇಡಿಯಷ್ಟು ಅಕ್ಕಿ ಜೊತೆಲೇ ಹಾಕಿ ನೆನೆಸ್ಬೇಕು. ಇದನ್ನು ಸ್ವಲ್ಪ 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 ನೀರು ಹಾಕ್ಕೊಂಡು ಹಿಟ್ಟು ಫುಲ್ ಸಣ್ಣ ಹಿಟ್ಟು ಥರ ರುಬ್ಬಬೇಕು. ಆಮೇಲೆ ಇದು ಇಲ್ಲಿ ಮೆಣಸು ಒಂದು ಒಂದು ಅರ್ಧ ಸ್ಪೂನಷ್ಟು ಮೆಣಸು, ಶುಂಠಿ ತುರಿ ಚಿಕ್ಕ ಚಿಕ್ಕದಾಗಿ, ಕರ್ಬೇವಿನ ಸೊಪ್ಪು, ಮೆಣಸಿನ್ಕಾಯಿ, ಹಸಿಮೆಣ್ಸಿನ್ಕಾಯಿ ನಿಮ್ಮ ಖಾರಕ್ಕೆ ಎಷ್ಟು ಬೇಕು, ನೀವು ಎಷ್ಟು ಖಾರ ತಿಂತೀರಾ ಅಷ್ಟು ಹಸಿಮೆಣ್ಸಿನ್ಕಾಯಿ ಹಾಕ್ಕೊಳ್ಳಿ. ನಾನು ಸ್ವಲ್ಪ ಜಾಸ್ತಿ ಹಾಕ್ಕೊಂಡಿದ್ದೀನಿ, ಆಮೇಲೆ ತೋರಿಸ್ತೀನಿ. ಇದು ಕಾಯಿ, ಕಾಯಿ ಚೂರಾದರೂ ಮಾಡ್ಕೋಬೋದು, ಇಲ್ಲ ತುರಿನಾದರೂ ಹಾಕ್ಕೋಬೋದು. ಬನ್ನಿ ಹಿಟ್ಟು ರುಬ್ಕೊಂಬರೋಣ. ಅರ್ಧ ಸ್ಪೂನ್ ಮೆಣಸು, ಈ ಥರ ಆಗಿದೆ ಹಿಟ್ಟು. ಇದಕ್ಕೆ ಮೆಣಸು, ಇದು ತುರಿದಿರೋ ಶುಂಠಿ, ಆಮೇಲೆ ಕರ್ಬೇವಿನ ಸೊಪ್ಪು ಮತ್ತು ಮೆಣಸು, ಮೆಣಸಿನ್ಕಾಯಿ ಸ್ವಲ್ಪ ಹಾಕ್ಕೊಳ್ಳಿ, ನಿಮ್ಗೆ ಎಷ್ಟು ಬೇಕು ಅಷ್ಟು ಹಾಕ್ಕೊಳ್ಳಿ. ನಾನು ನಾನು ಇಷ್ಟು ಹಾಕೋತಾ ಇದ್ದೀನಿ. ಇನ್ನು ಕಾಯಿ,
ಆಯ್ತು ಬತ್ತೈತೆ.
ಇಂಗು ಸ್ವಲ್ಪ, ಉಪ್ಪು ಸ್ವಲ್ಪ, ಎಷ್ಟು ಬೇಕೋ ಅಷ್ಟು ರುಚಿಗಷ್ಟು ಉಪ್ಪು ಹಾಕಿ ಕಲಿಸ್ಬಿಟ್ಟು ಎಲ್ಲ ಚೆನ್ನಾಗಿ ಎಲ್ಲ ಕಡೆಗೂ ಹಾಕಬೇಕು. ಎಲ್ಲ ಇದೆಲ್ಲ ಮೆಣಸಿನ್ಕಾಯಿ ಸೊಪ್ಪುಗಳು ಎಲ್ಲ ಸುತ್ತ ಆಗೋ ಥರ ಕಲಸಿ ಚೆನ್ನಾಗಿ ಕಲಿಸ್ಬಿಟ್ಟು ಅರ್ಧ ಗಂಟೆ ಪ್ಲೇಟ್ ಮುಚ್ಚಿ ಇಡಬೇಕು. ನಾನು ಅರ್ಧ ಗಂಟೆ ಆದಮೇಲೆ ಮತ್ತೆ ಸಿಗ್ತೀನಿ. ಹ್ಞೂ ಅರ್ಧ ಗಂಟೆ ಆಗಿದೆ. ಅರ್ಧ ಗಂಟೆ ಆದಮೇಲೆ ಹಿಂಗೆ ತಗೊಂಡು ಇದಾಗಲ್ಲ, ಹಾಗೆ ಬಿಡ್ತೀನಿ. ತೆಳ್ಳಗಾಗಿದ್ರೆ ಸ್ವಲ್ಪ ಅಕ್ಕಿ ಹಿಟ್ಟು ಮಿಕ್ಸ್ ಮಾಡ್ಕೊಳ್ಳಿ. ಮತ್ತು ಜೀರಿಗೆ ಬೇಕಾದ್ರೆ ಜೀರಿಗೆ ಮಿಕ್ಸ್ ಮಾಡ್ಕೊಳ್ಳಿ.
ಮತ್ತು ಈ ಹಿಟ್ಟನ್ನ ಅಕ್ಕಿ ನೆನೆ ಹಾಕಿಸಿದಾಗ ಹಾಕಿದಾಗ ಐದು ಫೈವ್ ಅವರ್ಸ್ ಆದರೂ ಇಲ್ಲ ನಾಲ್ಕು ಅವರ್ ಆದರೂ ನೆನೆ ಹಾಕಿರಬೇಕು. ಆಮೇಲೆ ರುಬ್ಬಬೇಕು, ಅಲ್ಲಿವರೆಗೂ ರುಬ್ಬಾರ್ದು. ಒಂದು ನಿಮಿಷ ಇದು ಆನ್ ಮಾಡಬೇಕಿತ್ತು. ಇದು ಈ ಥರ ಲೈಟ್ ಕಲರ್ ವೈಟ್ ಕಲರಲ್ಲೇ ಎತ್ಕೋಬೇಕು. ಸ್ವಲ್ಪ ಸ್ವಲ್ಪ ಒಂದು ಚಿಕ್ಕ ಚಿಕ್ಕದಾಗಿ ಉಂಡೆಗಳು ಹಾಕಬೇಕು, ತುಂಬ ದಪ್ಪ ಹಾಕಬೇಡಿ. ಇದು ಸ್ವಲ್ಪ ಎಣ್ಣೆಯಲ್ಲಿ ಬೆಂದಾಗ ಸ್ವಲ್ಪ ದಪ್ಪ ಆಗುತ್ತೆ. ಈ ಥರ ಲೈಟ್ ಕಲರು ಕಡಿಮೆ ಉರಿಲಿ ಈ ಥರ ಬೇಯಿಸ್ಕೊಳ್ಳಿ. ಅದು ಕಡಿಮೆ ಆವಾಗಲೇ ಮಾಡಿದ್ವಲ್ಲ ಅದನ್ನು ಇನ್ನೊಂದು ಸರಿ ಇನ್ನೊಂದು ಟ್ರಿಪ್ ಬೇಯಿಸೋದು. ಈ ಥರ ಆಗ್ಬಿಟ್ಟಿದ್ದೀರಿ ಕೋಳಿ ಮೊಟ್ಟೆ. ಇದು ಸ್ವಲ್ಪ ಉರಿ ಜಾಸ್ತಿನೇ ಇರಲಿ, ಉರಿ ಜಾಸ್ತಿ ಇದ್ದಾಗಲೇ ಬೇಯಿಸ್ಕೊಳ್ಳೋದು ಈ ಥರ. ಈಗ ಗೋಲ್ಡ್ ಕಲರ್ ಬರೋ ಥರ ಬೇಯಿಸೋದು. ಎರಡೆರಡು ಸಲ ಬೇಯಿಸೋದ್ರಿಂದ ಎಣ್ಣೆ ಜಾಸ್ತಿ ಇರಲ್ಲ. ನೋಡಿ, ಈ ಕಲರ್ ಬಂದಿದೆ, ಈ ಕಲರ್ ಬರಬೇಕು. ಇದರಲ್ಲಿ ಒಳಗಡೆ ಹಿಟ್ಟು ಚೆನ್ನಾಗಿ ಬೆಂದಿರುತ್ತೆ, ಆವಾಗ ಬೆಂದಿರಲ್ಲ. ನೋಡಿ, ಇದು ಆವಾಗ ಹುರಿದಿದ್ದು ಈ ಥರ, ಇವಾಗ ಈ ಥರ ಬೆಂದಿದೆ. ಹ್ಞೂ ನೋಡಿದ್ರಲ್ವ ಸರ್ ಫ್ರೆಂಡ್ಸ್, ಇದೆ ಇವಾಗ ಮಾಡಿದ್ದು ಉದ್ದಿನ ವಡೆ ಇದೆ. ನಾನು ತಿಂದ್ಬಿಟ್ಟು ತೋರಿಸ್ತೀನಿ ನಿಮಗೆ.
ಹ್ಞೂ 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 ಚೆನ್ನಾಗಿ ಬಂದಿದೆ. ನೋಡಿ ನೋಡ್ಕೊಂಡ್ರಿ ಅಲ್ವಾ? ಇದನ್ನು ನೀವು ಒಂದ್ಸರಿ ಟ್ರೈ ಮಾಡಿ ಟ್ರೈ ಮಾಡಿ ಹೆಂಗಿತ್ತು, ಕರೆಕ್ಟ್ ಚೆನ್ನಾಗಿ ಬಂತಾ ಏನು ಅಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಮತ್ತು ಹಾಗೆ ಸಬ್ಸ್ಕ್ರೈಬ್ ಮಾಡೋದು ಮರ್ತ್ಕೊಬೇಡಿ. Bye friends.